Osteoporosis ಅಂತಂದ್ರೆ decrease in bone density, means ಮೂಳೆಯಲ್ಲಿ ಸಾಂದ್ರತೆ ಕಡಿಮೆ ಆಗೋದು. ಸೊ ಮೂಳೆ ಅಂದ್ಮೇಲೆ ಅದರಲ್ಲಿ ಕ್ಯಾಲ್ಸಿಯಂ ಇರುತ್ತೆ and it is also made up of collagen particles ಅಂತ. ಸೊ ಇದು ಮೆಶ್ ತರ ಇರುತ್ತೆ, ಆ ಮೆಶ್ ಅಲ್ಲಿ ಕ್ಯಾಲ್ಸಿಯಂ ಕುತ್ಕೊಂಡಿರುತ್ತೆ. ಸೊ ಈ ಆಸ್ಟಿಯೊಪೊರೋಸಿಸ್ ಅನ್ನೋ ಕಾಯಿಲೆನಲ್ಲಿ ಕ್ಯಾಲ್ಸಿಯಂ ಕಂಟೆಂಟು ಕಡಿಮೆ ಆಗಿರುತ್ತೆ, ಕೊಲಾಜನ್ ಕಂಟೆಂಟು ಕಡಿಮೆ ಆಗಿರುತ್ತೆ. ಸೊ ಇನ್ ಶಾರ್ಟ್ ಹೇಳ್ಬೇಕಂತಂದ್ರೆ ಮೂಳೆದು ಸಾಂದ್ರತೆ ಕಡಿಮೆ ಅಂದ್ರೆ ಆಸ್ಟಿಯೊಪೊರೋಸಿಸ್ ಅಂತ ಹೇಳಿ. ಕಾಮನ್ ಕಾಸಸ್ ಆಫ್ ಆಸ್ಟಿಯೊಪೊರೋಸಿಸ್ ಅಂತ ಹೇಳ್ಬೇಕಂತಂದ್ರೆ ಮಾಡಿಫೈಯಬಲ್ ಕಾಸಸ್ ಇರುತ್ತೆ ಅಂಡ್ ನಾನ್ ಮಾಡಿಫೈಯಬಲ್ ಕಾಸಸ್ ಅಂತ ಇರುತ್ತೆ. ಸೊ ನಾವು ಕಾನ್ಸಂಟ್ರೇಟ್ ಮಾಡ್ಬೇಕಾಗಿರೋದು ಮಾಡಿಫೈಯಬಲ್, ಬಟ್ ಎನಿವೇಸ್ ಎಲ್ಲಾನು ಹೇಳ್ತೀನಿ. ಸೊ the causes ಏನು ಅಂತಂದ್ರೆ ಸ್ಟಾರ್ಟಿಂಗ್ ಇಂದ ಏಜ್, ಓಲ್ಡ್ ಏಜ್ ಆಗ್ತಿದ್ದಂಗೆ ಆಸ್ಟಿಯೊಪೊರೋಸಿಸ್ ಕಾಮನ್ ಆಗಿರುತ್ತೆ, even in men and women. Sex, that is men ನಲ್ಲಿ ಲೆಸ್ ಕಾಮನ್, ವಿಮೆನ್ ನಲ್ಲಿ it is more common. And race, ಕೆಲವು ಏಷ್ಯನ್ ಪಾಪ್ಯುಲೇಷನ್ಸ್ ಅಲ್ಲಿ ಅಂಡ್ ವೈಟ್ ಪಾಪ್ಯುಲೇಷನ್ ಅಲ್ಲಿ ಆಸ್ಟಿಯೊಪೊರೋಸಿಸ್ ಜಾಸ್ತಿಯಾಗಿ ಕಾಣ್ತೀವಿ. And family history, so in case family history of osteoporosis ಇತ್ತು ಅಂತಂದ್ರೆ ಮಕ್ಕಳಿಗೆ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅಂಡ್ ಮೆನೋಪಾಸ್ ಆಗ್ತಿದ್ದಂಗೆ ವಿಮೆನ್ ಅಲ್ಲಿ, so osteoporosis because of hormones ಎಲ್ಲಾನು ಸಡನ್ ಆಗಿ ಕಡಿಮೆ ಆಗುತ್ತೆ, ಎಸ್ಟ್ರೋಜನ್ ಎಲ್ಲಾನು. ಸೊ ಅದಕ್ಕೆ ವಿಮೆನ್ ಅಲ್ಲಿ ಮೋರ್ ಕಾಮನ್ ಆಗಿ ನೋಡೇ ನೋಡ್ತೀವಿ. ಅಂಡ್ ಮೆನ್ ಅಲ್ಲಿ ಟೆಸ್ಟೋಸ್ಟೆರೋನ್ ಅನ್ನೋ ಹಾರ್ಮೋನ್ ಕಡಿಮೆ ಆದ್ರೂ ಕೂಡ ಆಸ್ಟಿಯೊಪೊರೋಸಿಸ್ ಚಾನ್ಸಸ್ ಜಾಸ್ತಿ ಇರುತ್ತೆ. And diet, so diet rich in calcium or vitamin D ತಗೊಂಡಿಲ್ಲ ಅಂತಂದ್ರೆ, ಬಿಸಿಲಿಗೆ ಎಕ್ಸ್ಪೋಸ್ ಆಗಿಲ್ಲ ಅಂತಂದ್ರೆ ಸೊ ಆಸ್ಟಿಯೊಪೊರೋಸಿಸ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. And certain medical conditions like hormonal diseases, ಕೆಲವು ಹಾರ್ಮೋನಲ್ ಡಿಸೀಸಸ್ ಇಂದ, ಅಂಡ್ ರುಮಟಾಯ್ಡ್ ಆರ್ಥರೈಟಿಸ್ ಅಂಡ್ ಏನು ಕೆಲವು ಕ್ಯಾನ್ಸರ್ ಕಂಡೀಷನ್ ಇಂದ ಅಥವಾ ಹೊಟ್ಟೆಲಿ ಇರೋ ಸಮಸ್ಯೆಗಳು, ಅದರಿಂದ ಅಬ್ಸಾರ್ಪ್ಷನ್ ಆಗ್ಲಾರ್ದಂಗೆ ಕ್ಯಾಲ್ಸಿಯಂ ಆಸ್ಟಿಯೊಪೊರೋಸಿಸ್ ಆಗೋ ಚಾನ್ಸ್ ಇರುತ್ತೆ. ಅಂಡ್ ಕೆಲವು long term medication use such as anti epileptic medication, anti depressant medications ಅಥವಾ ಲಾಂಗ್ ಟರ್ಮ್ ಸ್ಟಿರಾಯ್ಡ್ ಇಂಟೇಕ್ ಇಂದಾನು ಆಸ್ಟಿಯೊಪೊರೋಸಿಸ್ ಆಗೋ ಚಾನ್ಸಸ್ ಇರುತ್ತೆ. And life style like smoking, excessive alcohol intake and decrease protein intake, lack of exercise, very sedentary life style, ಇದೆಲ್ಲದ್ರಿಂದನೂ ಆಸ್ಟಿಯೋಪೊರೋಸಿಸ್ಗೆ reasons ಇದೆಲ್ಲ. ಕಾಮನ್ ಆಗಿ ಪೇಷಂಟ್ ನಮ್ಮ ಹತ್ರ ಬಂದಾಗ ಯಾವ ಕಂಪ್ಲೇಂಟ್ ಹೇಳ್ಕೊಂಡ್ ಬರ್ತಾರೆ ಅಂದ್ರೆ osteoporosis depending on the stage ಅಲ್ಲಿ. ಸೊ ವೆರಿ ಅರ್ಲಿ ಸ್ಟೇಜ್ ಅಲ್ಲಿ ಅವ್ರಿಗೆ ಒಂದ್ ಸ್ವಲ್ಪ ಸುಸ್ತಾಗೋದು, ಸ್ವಲ್ಪ ಕೆಲಸ ಮಾಡಿದ್ರು ಲೆಥಾರ್ಜಿ ಆಗಿ ಫೀಲ್ ಆಗೋದು, ಅಂಡ್ ಸ್ವಲ್ಪ ಕೆಲಸ ಮಾಡಿದ್ರು ಲೈಕ್ ಮೈಕೈ ನೋವು ಬರೋದು, ಅಥವಾ ಸುಮ್ನೆ ಇದ್ರು ಅರ್ಲಿ ಮಾರ್ನಿಂಗ್ ಮೈಕೈ ನೋವು, ಬೆನ್ ನೋವು ಬರೋದು, ಇದೆಲ್ಲ ಅರ್ಲಿ ಸ್ಟೇಜಸ್ ಅಲ್ಲಿ ಬರುತ್ತೆ. ಡಿಸೀಸ್ ಪ್ರೋಗ್ರೆಸ್ ಆಗ್ತಾ ಇದ್ದಂಗೆ ಆಗ್ತಾ ಇದ್ದಂಗೆ ಅವ್ರ ಮಸಲ್ ಪವರ್ ಕಡಿಮೆನೂ ಆಗುತ್ತೆ and it can lead to ಯಾವ ಸಿವಿಯಾರಿಟಿಗೆ ಹೋಗುತ್ತೆ ಅಂತಂದ್ರೆ ಫ್ರಾಕ್ಚರ್ ಆಗೋ ಸಿವಿಯಾರಿಟಿಗೂ ಹೋಗುತ್ತೆ. ಬೀಳೋದೇ ಬೇಕಿಲ್ಲ ಆಸ್ಟಿಯೋಪೊರೋಸಿಸ್ ಸಿವಿಯರ್ ಆಗಿದ್ರೆ, ಹಂಗೆ ಕುತ್ಕೊಂಡು ಜಸ್ಟ್ ನಿಂತ್ಕೊಂಡ್ರು ಸಾಕು, ಆ ತರ ಫ್ರಾಕ್ಚರ್ಸ್, ಹಿಪ್ ಫ್ರಾಕ್ಚರ್ಸ್ ಆಗೋ ಚಾನ್ಸಸ್ ಎಲ್ಲ ಇರುತ್ತೆ. ಸೊ ಫ್ರಾಕ್ಚರ್ ಆಯ್ತು ಅಂತಂದ್ರೆ ಅದರದೇ ಬೇರೆ ಸಿಂಪ್ಟಮ್ಸ್ ಲೈಕ್ ಪೇಯ್ನು, ಕಾಲ್ ಅಲ್ಲಾಡ್ಸಕ್ಕೆ ಅಥವಾ ಕೈ ಅಲ್ಲಾಡ್ಸಕ್ಕೆ ಆಗದೆ ಇರೋದು, ಆ ತರ ಫ್ರಾಕ್ಚರ್ ಸಿಂಪ್ಟಮ್ಸ್ ವರ್ಗುನು ಕಾಣ್ಬೋದು. ಅಂಡ್ ಎಸ್ಪೆಷಲಿ ಸ್ಪೈನ್ ಆಸ್ಟಿಯೋಪೊರೋಸಿಸ್ ಆಯ್ತು ಅಂತಂದ್ರೆ ಆ ಮಿನಿಮಲ್ ಬ್ರೇಕ್ ಆಗಿ ಆಗಿ ಸೊಂಟ ನೋವು ಕಾನ್ಸ್ಟೆಂಟ್ ಆಗಿ ಇದ್ದು ಇದ್ದು ತೋರ್ಸ್ಕೊಂಡಿಲ್ಲ ಅಂತಂದ್ರೆ ಈ ಗೂನ್ ಬೆನ್ನು ನೋಡ್ತೀವಲ್ಲ, ಸೊ ಆ ಗೂನ್ ಬೆನ್ನು it is the cause of osteoporosis ಇಂದ ಫ್ರಾಕ್ಚರ್ ಆಗಿ ಆಗಿ ಮೂಳೆನಲ್ಲಿ ಆಗಿರೋ ಡಿಫಾರ್ಮಿಟಿ ಅಂತ ಹೇಳ್ತೀವಿ. ಸೊ ಗೂನ್ ಬೆನ್ನು ಕೂಡ is one of the symptom of osteoporosis in a severe stage ಅಂತಾನೆ ಹೇಳ್ಬೋದು. So it can range from mild ಆಗಿ ಬೆನ್ನೋವು ಅಥವಾ ಸುಸ್ತು ಇಂದ ಹಿಡಿದು ಫ್ರಾಕ್ಚರ್ ವರ್ಗು ಯಾವ್ದು ಬೇಕಾದ್ರೂ ಡಿಪೆಂಡಿಂಗ್ ಆನ್ the stage ಅಲ್ಲಿ ನಾವು ನೋಡ್ಬೋದು. ಆಸ್ ನಾನ್ ಮುಂಚೆನೆ ಹೇಳ್ದಂಗೆ ಆ ಕಾಸಸ್ ಅಲ್ಲಿ ಮಾಡಿಫೈಯಬಲ್ ರಿಸ್ಕ್ ಫ್ಯಾಕ್ಟರ್ಸ್ ಏನೇನಿದೆಯೋ, ಲೈಕ್ ನಮ್ದು diet diet protein and calcium rich diet ತಗೋಬೇಕು. ಅದರಿಂದ ಆಸ್ಟಿಯೋಪೊರೋಸಿಸ್ ನ ಬಹಳಷ್ಟು ಪ್ರಿವೆಂಟ್ ಮಾಡ್ಕೋಬಹುದು. Life style modifications like smoking ನ ಕಂಪ್ಲೀಟ್ ಆಗಿ ಅವಾಯ್ಡ್ ಮಾಡ್ಬೇಕು, ಸ್ಟಾಪ್ ಮಾಡ್ಬೇಕು. Alcohol moderate intake is okay, but excessive intake again will ಮತ್ತೆ ಆಸ್ಟಿಯೋಪೊರೋಸಿಸ್ ಕಾಸ್ ಆಗುತ್ತೆ. ಸೊ ಆಲ್ಕೋಹಾಲ್ ಕನ್ಸಂಪ್ಷನ್ ನ ರೆಡ್ಯೂಸ್ ಮಾಡ್ಬೇಕಾಗುತ್ತೆ. ಅಂಡ್ ಆಲ್ಸೋ ಪ್ರೋಟೀನ್ ಇಂಟೇಕ್ ಜಾಸ್ತಿ ಮಾಡ್ಕೋಬೇಕು. And we also have to concentrate on exercise, regular daily exercise ಮಾಡೋದ್ರಿಂದ ಆಸ್ಟಿಯೋಪೊರೋಸಿಸ್ ಚಾನ್ಸಸ್ ಬಹಳಷ್ಟು ನಾವು ತಡೆಗಟ್ಟಬಹುದು. ಆನ್ಸೆಟ್ ಆಫ್ ಆಸ್ಟಿಯೋಪೊರೋಸಿಸ್ ಯಾವಾಗ ಆಗತ್ತೆ ಅಂತಂದ್ರೆ, ಆ ಇವಾಗ ಕೆಲವು ರಿಸ್ಕ್ ಫ್ಯಾಕ್ಟರ್ಸ್ ಇತ್ತು ಅಂದ್ರೆ ಲೈಕ್ ಫ್ಯಾಮಿಲಿ ಹಿಸ್ಟ್ರಿ ಅಥವಾ ಮೆಡಿಕೇಶನ್ಸ್ ತಗೊಂಡು ಅಥವಾ ಸ್ಟೆರಾಯ್ಡ್ ಇಂಟೇಕ್ ಇಂದ ಎಲ್ಲ ಇತ್ತು ಅಂತಂದ್ರೆ ಆನ್ಸೆಟ್ ಆಫ್ ಆಸ್ಟಿಯೋಪೊರೋಸಿಸ್ ಬೇಗ ಆಗ್ಬೋದು. ಅಟ್ಲೀಸ್ಟ್ ತರ್ಟಿ ಫಾರ್ಟಿ ಇಯರ್ಸ್ಗೆನೆ ಸ್ಟಾರ್ಟ್ ಆಗ್ಬಿಡುತ್ತೆ. ಏನು ರಿಸ್ಕ್ ಫ್ಯಾಕ್ಟರ್ಸ್ ಇಲ್ಲದೆ ಬರೀ ಏಜ್ ರಿಲೇಟೆಡ್ ಅಂಡ್ ವುಮೆನ್ ಅಲ್ಲಿ ಮೋಸ್ಟ್ ಕಾಮನ್ ಆಗಿ ಆಗೋದು ಅಂತಂದ್ರೆ ಸಿಕ್ಸ್ಟಿ ಇಯರ್ಸ್ ಸೆವೆಂಟಿ ಇಯರ್ಸ್ ಅಷ್ಟೊತ್ತಿಗೆ ಸ್ಟಾರ್ಟ್ ಆಗೋದನ್ನ ನಾವು ಮೋಸ್ಟ್ ಕಾಮನ್ ಆಗಿ ನೋಡ್ತೀವಿ. ಸೊ ಇವರಲ್ಲಿ ಅದೇ ಇದೇ ಸಿಂಪ್ಟಮ್ಸ್ ಅನ್ನ ಸ್ಟಾರ್ಟಿಂಗ್ ಅಲ್ಲಿ ನೋಡ್ತೀವಿ. ಅವರು ಇಗ್ನೋರ್ ಮಾಡ್ಕೊಂಡ್ ಬಂದ್ರೆ ಈ ನೋವುಗಳಿಂದ ಹಿಡಿದು ಫ್ರಾಕ್ಚರ್ ವರ್ಗುನು ರೇಂಜ್ ಆಫ್ ಸಿಂಪ್ಟಮ್ಸ್ ಅಲ್ಲಿ ನೋಡ್ಬೋದು ನಾವು. ಅರ್ಲಿ ಸ್ಟೇಜಸ್ ಆಫ್ ಆಸ್ಟಿಯೋಪೊರೋಸಿಸ್ ಅಲ್ಲಿ ಟ್ರೀಟ್ಮೆಂಟ್ ಈ life style modifications, diet rich in calcium, proteins ಇದೆಲ್ಲದನ್ನು ಮಾಡಿ ಅಷ್ಟರಲ್ಲೇ ಸಾಕಾಗುತ್ತೆ. ಅಂಡ್ ಎಕ್ಸಸೈಸಸ್, ಡೈಲಿ ಎಕ್ಸಸೈಸಸ್ ಮಾಡ್ಕೊಂಡು ಅಷ್ಟರಲ್ಲೇ ಸಾಕಾಗುತ್ತೆ. ಬಟ್ ಸಿವಿಯರ್ ಆಸ್ಟಿಯೋಪೊರೋಸಿಸ್ ಇತ್ತು ಅಂತಂದ್ರೆ ಆ ಫಸ್ಟ್ ಫ್ರಾಕ್ಚರ್ ಆಗಿತ್ತು ಅಂದ್ರೆ ಫ್ರಾಕ್ಚರ್ ಟ್ರೀಟ್ಮೆಂಟ್ ಕೊಟ್ಟು ಅದಾದ್ಮೇಲೆ ಮೂಳೆ ಸಾಂದ್ರತೆ ಹೆಚ್ಚಿಗೆ ಮಾಡೋದಕ್ಕೆ ವೈಟಮಿನ್ ಡಿ ಮತ್ತೆ ಕ್ಯಾಲ್ಸಿಯಂ ಮೆಡಿಕೇಶನ್ಸ್ ಕೊಡ್ತೀವಿ ಸ್ಟಾರ್ಟಿಂಗ್ ಸ್ಟೇಜ್ ಅಲ್ಲಿ. ಅದ್ರ ನೆಕ್ಸ್ಟ್ ಸ್ಟೇಜ್ ಹೋಯ್ತು ಅಂತಂದ್ರೆ ನೆಕ್ಸ್ಟ್ ಬಿಸ್ಫಾಸ್ಫೋನೇಟ್ಸ್ ಅಂತ ಬರುತ್ತೆ, ವೀಕ್ಲಿ ಆರ್ ಮಂತ್ಲಿ ಟ್ಯಾಬ್ಲೆಟ್ಸ್ ತಗೊಳಕ್ ಬರುತ್ತೆ. ಸೊ which will ಏನು ಮೂಳೆ ಸಾಂದ್ರತೆ ಹೆಚ್ಚಿಗೆ ಮಾಡೋದ್ರಲ್ಲಿ ಅದು ಬಹಳ ಸಹಾಯ ಮಾಡುತ್ತೆ. ಈಗ ಹೊಸದಾಗಿ ಇಂಜೆಕ್ಷನ್ಸ್ ಎಲ್ಲಾನು ಬಂದಿದೆ. ಅದ್ರಲ್ಲಿ ಎರಡು ವೆರೈಟಿ ಇದೆ. ಡೈಲಿ ತಗೊಳ್ಳೋ ಇಂಜೆಕ್ಷನ್ಸ್ ಒಂಥರ ಇದೆ, ಮತ್ತೆ ಆರ್ ತಿಂಗಳಿಗೊಂದ್ಸಲಿ ತಗೊಳ್ಳೋ ಇಂಜೆಕ್ಷನ್ಸ್ ಕೂಡ ಇದೆ. ಬಟ್ ಡೈಲಿ ತಗೊಳ್ಳೋ ಇಂಜೆಕ್ಷನ್ಸ್ ಅಲ್ಲಿ ಅಡ್ವಾಂಟೇಜ್ ಏನಂತಂದ್ರೆ ಅದ್ ಇಂಜೆಕ್ಷನ್ ನಿಲ್ಸಿದ್ಮೇಲೆ ಅದರ ಎಫೆಕ್ಟ್ ರಿವರ್ಸ್ ಆಗೋದಿಲ್ಲ. ಬಟ್ ಆರ್ ತಿಂಗಳಿಗೊಂದ್ಸಲಿ ತಗೊಳ್ಳೋ ಇಂಜೆಕ್ಷನ್ ತಗೊಂಡ್ರೆ ಸ್ಟಾಪ್ ಮಾಡಿದ್ರೆ ರಿವರ್ಸ್ ಆಗ್ಬಿಡುತ್ತೆ. ಅದಕ್ಕೆ ಲೈಫ್ ಲಾಂಗ್ ಅದು ತಗೋಬೇಕು. ಸೊ ಈ ತರ ಮೆಡಿಕೇಶನ್ಸ್ ಇಂದ ಹಿಡಿದು ಇಂಜೆಕ್ಷನ್ಸ್ ವರ್ಗು, ಟ್ಯಾಬ್ಲೆಟ್ಸ್ ಇಂದ ಹಿಡಿದು ಇಂಜೆಕ್ಷನ್ಸ್ ವರ್ಗು ಬಹಳಷ್ಟು wide range of treatment options ಇವಾಗ ಅವೈಲಬಲ್ ಇದೆ. ನಾವು ನಾನ್ ಮಾಡಿಫೈಬಲ್ ರಿಸ್ಕ್ ಫ್ಯಾಕ್ಟರ್ಸ್ ಅಂದ್ರೆ ನಮ್ಮ ಏಜ್ ಚೇಂಜ್ ಮಾಡ್ಕೊಳಕ್ಕಾಗಲ್ಲ, ಸೆಕ್ಸ್ ಚೇಂಜ್ ಮಾಡ್ಕೊಳಕ್ಕಾಗಲ್ಲ, ರೇಸ್ ಚೇಂಜ್ ಮಾಡ್ಕೊಳಕ್ಕಾಗಲ್ಲ. ಇದನ್ ಬಿಟ್ಟು ಮಾಡಿಫೈಯಬಲ್ ರಿಸ್ಕ್ ಫ್ಯಾಕ್ಟರ್ಸ್ ಅಂದ್ರೆ ಲೈಕ್ ಸ್ಮೋಕಿಂಗ್ ಅವಾಯ್ಡ್ ಮಾಡೋದು, ಹೆಲ್ದಿ ಲೈಫ್ ಸ್ಟೈಲ್, ಎಕ್ಸರ್ಸೈಸ್ ಮಾಡ್ಕೊಂಡು, and calcium rich food, protein rich food, ಇದೆಲ್ಲ ಫಾಲೋ ಮಾಡೋದ್ರಿಂದ we can definitely prevent osteoporosis onset ನ ನಲ್ವತ್ತೈವತ್ತು ವರ್ಷಕ್ಕೆ ಬರೋದು ಎಪ್ಪತ್ ಎಂಬತ್ತು ವರ್ಷ ಅಥವಾ ಲೈಫ್ ಲಾಂಗ್ ಬರ್ಲಾರ್ದಂಗೆ ನಾವು ಕಾಪಾಡ್ಕೋಬಹುದು.